ದಕ್ಷಿಣ ಕನ್ನಡ ಜಿಲ್ಲಾ ಎಸ್‌ಪಿ ಡಾಕ್ಟರ್ ಅರುಣ್ ಅವರ ಗಮನಕ್ಕೆ. ಧಾರ್ಮಿಕ ಕ್ಷೇತ್ರ ಧರ್ಮಸ್ಥಳದ ನೇತ್ರಾವತಿ ತೀರದಲ್ಲಿ ಕಾನೂನು ಬಾಹಿರ ಕೃತ್ಯಗಳು ಅವ್ಯಾಹತವಾಗಿದೆ. ಜನಸಾಮಾನ್ಯರ ಕುಟುಂಬವನ್ನ ಬೀದಿಪಾಲು ಮಾಡಿ ಅವರ ಸಂಸಾರವನ್ನೇ ಸರ್ವನಾಶ ಮಾಡಲಾಗ್ತಾ ಇದೆ. ಅನಧಿಕೃತವಾಗಿ ಜೂಜು ಅಡ್ಡೆಗಳನ್ನ ನಡೆಸುವ ಮೂಲಕ ಕೆಲವು ಧನಪಿಶಾಚಿಗಳು ದಂಡಿಯಾಗಿ ದುಡ್ಡು ಮಾಡಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ರಾಜಾರೋಷವಾಗಿ ತಿರುಗಾಡ್ತಾ ಇದ್ದಾರೆ. ಇವರಲ್ಲಿ ವಚನ್ ಶೆಟ್ಟಿ ಎಂಬಾತನ ಬೈರಾಸ್ ದಂಧೆ ಯಾವುದೇ ಎಗ್ಗಿಲ್ಲದೆ ನಡೀತಾ ಇದೆ. ಈ ಬಗ್ಗೆ ಅಮೃತವು ಬಂಟ್ವಾಳ ಡಿಎಸ್ಪಿ ಅವರ ಗಮನಕ್ಕೆ ತಂದಿದ್ರೂ ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನವಾಗಿಲ್ಲ. ಧರ್ಮಸ್ಥಳ ಪಿಎಸ್ಐ ಸಮರ್ಥ್ ಅವರ ಗಮನಕ್ಕೂ ವಚನ್ ಶೆಟ್ಟಿಯ ಬೈರಾಸ ದಂಧೆ ಬಗ್ಗೆ ವಿವರಗಳನ್ನ ನೀಡಿತ್ತು. ಅವರು ಕೂಡ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ರು. ಅವರು ಯಾವುದೇ ಕ್ರಮಗಳನ್ನ ಕೈಗೊಳ್ಳಲು ಸಮರ್ಥರಲ್ಲ ಎಂದು ಸಾಬೀತುಪಡಿಸಿದ್ರು. ಈವರೆಗೆ ಯಾವುದೇ ಕ್ರಮ ಜರುಗಿಸಿಲ್ಲ. ವಚನ್ ಶೆಟ್ಟಿ ತಾನು ಜೂಜು ನಡೆಯುವ ಸ್ಥಳದಲ್ಲಿ ಇರದೆ ತನ್ನ ಪರವಾಗಿ ಅರ್ಪಿತ್ ಎಂಬಾತನನ್ನ ನೇಮಿಸಿದ್ದಾನೆ. ಅವನ ಮೂಲಕ ದಂಧೆ ನಡೆಸ್ತಾ ಇದ್ದಾನೆ. ಅಷ್ಟೇ ಅಲ್ಲ, ನಾನು ನೇತ್ರಾವತಿ ತೀರದ ದಕ್ಷಿಣ ಕನ್ನಡದಲ್ಲೂ ಕೂಡ ಜೂಜು ನಡೆಸುವುದಿಲ್ಲ, ಚಿಕ್ಕಮಗಳೂರಿನಲ್ಲೂ ನಡೆಸುವುದಿಲ್ಲ, ತಾಕತ್ತಿದ್ದರೆ ನನ್ನನ್ನ ತಡೆಯಲಿ ನೋಡೋಣ ಎಂದು ಪೊಲೀಸರಿಗೆ ಸವಾಲು ಎಸೆಯುತ್ತಿದ್ದಾನೆ. ವಚನ್ ಶೆಟ್ಟಿ ಮೈತುಂಬ ಚಿನ್ನದ ಆಭರಣಗಳನ್ನ ಧರಿಸಿ ಫಾರ್ಚುನರ್ ಕಾರ್ನಲ್ಲಿ ತಿರುಗಾಡ್ತಿದ್ದಾನೆ. ಹಾಗಾದ್ರೆ ಈತನ ಆದಾಯದ ಮೂಲವಾದ್ರೂ ಏನು ಎಂಬುದನ್ನ ನೋಡಬೇಕಾಗಿದೆ. ಬೈರಾಸ್ ದಂಧೆ ನಡೆಸಿ ಬಡ ಅಮಾಯಕರ ಹಣವನ್ನ ಕಸಿದು ಅವರನ್ನ ಬೀದಿ ಪಾಲು ಮಾಡಿ ತಾನು ಮಾತ್ರ ಬಿಂದಾಸ್ ಜೀವನವನ್ನ ನಡೆಸ್ತಾ ಇದ್ದಾನೆ. ಡಾಕ್ಟರ್ ಅರುಣ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಎಸ್ಪಿ ಆಗಿ ಆಗಮಿಸಿದ ನಂತರ ಎಲ್ಲೆಡೆ ನಡೆಯುತ್ತಿದ್ದ ಬೈರಾಸ್ ಮಟ್ಕಾ ದಂಧೆಗೆ ಬ್ರೇಕ್ ಬಿದ್ದಿದೆ. ಆದರೆ ಈ ವಚನ್ ಶೆಟ್ಟಿಯ ದಂಧೆ ಮಾತ್ರ ಅವ್ಯಾಹತವಾಗಿದೆ. ಆದರೆ ಪುತ್ತೂರಿನ ಗ್ರಾಮಾಂತರ ಠಾಣಾ ವ್ಯಾಪ್ತಿಯ ಸವಣೂರಿನಲ್ಲಿ ಗುರುವು ಮತ್ತು ಚಮ್ಮಿಯ ಬೈರಾಸ್ ದಂಧೆ ಹಾಗೂ ಧರ್ಮಸ್ಥಳ ಠಾಣಾ ವ್ಯಾಪ್ತಿಯಲ್ಲಿ ವಚನ್ ಶೆಟ್ಟಿಯ ಬೈರಾಸ್ ದಂಧೆ ಮಾತ್ರ ಯಾವುದೇ ಎಗ್ಗಿಲ್ಲದೆ ನಡೆಯುತ್ತಿದೆ. ಹೀಗಾಗಿ ಅಮೃತವು ಈ ವಿಚಾರವನ್ನ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿಯವರಾದ ಡಾಕ್ಟರ್ ಅರುಣ್ ಅವರ ಗಮನಕ್ಕೆ ತರ್ತಾ ಇದೆ. ಡಾಕ್ಟರ್ ಅರುಣ್ ಅವರು ಈ ಕೂಡಲೇ ಈ ದಂಧೆಕೋರರ ದಂಧೆಗೆ ಕಡಿವಾಣ ಹಾಕಬೇಕಾಗಿದೆ. ಇಲ್ಲವಾದರೆ ಸಾಕಷ್ಟು ಮಂದಿ ಅಮಾಯಕರ ಬದುಕು ಬೀದಿ ಪಾಲಾಗಲಿದೆ. ಈ ವರದಿ ನೋಡಿದ ನಂತರ ಡಾಕ್ಟರ್ ಅರುಣ್ ಅವರ ಕ್ರಮ ಏನಾಗಿರಲಿದೆ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.